ಸಡನ್ನಾಗಿ ನಮ್ಮವರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕೆಲವು ಮುಖಂಡರೇ ಅವ್ರು ನಮ್ಮ ಪಕ್ಷದವರೇ ಅಲ್ಲ ಅಂತಂದಾಗ ಮಾತ್ರ ನನಗೆ ನಿಜವಾಗ್ಲೂ ಅದೊಂದು ಆಘಾತಕಾರವಾದಂಥ ವಿಷಯ ಮಾತ್ರ ನನಗೆ ಅನ್ನಿಸ್ತು. ಆದರೆ ಆ ಒಂದು ಸ್ಟೇಟ್ಮೆಂಟ್ ಇಡೀ ಕಲಬುರಗಿ ಒಳಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಏನು ಅಂತಂದ್ರು ಅಂತಂದ್ರೆ,
ನಿಮ್ಮ ಮನೆಯವ್ರ ಪ್ರೋತ್ಸಾಹ ಹೆಂಗಿತ್ತು ರೀ ಮೇಡಮ್?
ಇಲ್ಲ, ನನಗೆ ಹೇಳೋದ್ಕಿಂತ ನನಗಿಂತ ಹೆಚ್ಚು ಇಂಟ್ರೆಸ್ಟ್ ನನ್ನ ಗಂಡನಿಗೆ, ರಾಜೇಶ್ ಹಾಗರಗಿ, ನಮ್ಮ ಯಜಮಾನ್ರಿಗೆ ಹೆಚ್ಚಿನ ಇಂಟ್ರೆಸ್ಟ್.
ಹಾಂ ರೀ.
ಯಾವ್ದಾದ್ರು ಒಂದೇನೋ ಕಾರ್ಯಕ್ರಮ ಹೋಗ್ಬೇಕಾಗಿತ್ತು ಅಂದ್ರೆ ನನಗಿಂತ ಮೊದಲು ರೆಡಿಯಾಗಿ ಕುತ್ಕೊಂಡ್ಬಿಡೋರು ಅವರು.
ಹಾಂ ರೀ.
ಅದಕ್ಕೆ ನಮ್ಮ ಪಾರ್ಟಿ ಒಳಗಾಯ್ತು, ಎಲ್ಲರೇನಾರ ಹೋಗ್ಬೇಕಾಗಿತ್ತು ಅಂತಂದ್ರೆ ಎಲ್ಲರೂ ಅಂತಿದ್ರು, ಏನಪ್ಪಾ ಅಂತ ದಿವ್ಯಾ ಹಾಗರಗಿ ಅಂತ ಬರ್ರೆ +1 ಬರೀರಿ ಅಂತಿದ್ರು.
ಹಾಂ ರೀ.
ಯಾಕಂತಂದ್ರೆ ರಾಜೇಶ್ ಅವ್ರಿಗೆ ಯಾವತ್ತು ಡ್ರೈವರ್ ಅಂತಾನವ್ರು, ದಿವ್ಯಾ ಹಾಗರಗಿ ಅವ್ರ ಡ್ರೈವರ್ ರಾಜೇಶ್ ಹಾಗರಗಿ ಯಾವತ್ತೂ ಫಿಕ್ಸ್ ಇರ್ತಾನ.
ಹಾಂ ರೀ. ಹಾಂ ರೀ.
ಹಿಂಗಾಗಿ ನೀವ್ ಏನ್ ಮಾಡ್ರಿ ಅಂತಂದ್ರೆ ಯಾವತ್ತೂ ಒಂದು ದಿವ್ಯಾನ್ ಮುಂದ 1 ಅಂತ ಬರಿಬೇಡ್ರಿ, ದಿವ್ಯಾ +1 ಇಟ್ಟೇ ಬಿಡ್ರಿ.
+1. ಹಾಂ ರೀ.
ಯಾಕಂತಂದ್ರೆ ಯಾವಾಗ ಆಕಿ ಯಾವತ್ತೂ ಅವರ ಯಜಮಾನ್ರ ಜೊತೆಲೇ ಇರ್ತಾರ ಅಂತೇಳಿ ಯಾವಾಗ್ಲೂ ಅಂತಿದ್ರು. ಹಿಂಗಾಗಿ ಅವ್ರ ಸಪೋರ್ಟ್ ಮಾತ್ರ ನನಗೆ ಖಂಡಿತ ತುಂಬಾ ಇದೆ. ಈಗ್ಲೂ ಕೂಡ ಪ್ರತಿಯೊಂದು ವಿಷಯದಲ್ಲಿ ಅವರು ನನಗೆ ನಿಂತ್ಕೋತಾರೆ, ನನಗಿಂತ ಮುಂಚೆ ರೆಡಿಯಾಗಿ ನಿಂದಿರ್ತಾರ. ಏನಾರ ಮಾತಾಡ್ಬೇಕಾಗಿರ್ತಾರೆ ಹೇಳ್ತಾರೆ, ಇದು ಹಿಂಗಲ್ಲ ದಿವ್ಯಾ, ಇದು ಈ ತರ ಮಾತಾಡು, ಇದು ಈ ತರ ಮಾತಾಡು ಅಂತ ಹೇಳ್ತಾರೆ. ಎಲ್ಲೋ ಕೆಲವೊಂದ್ ಕಡೆ ನಾನು ಕೆಲವೊಂದು ವಿಷಯಗಳು ನಾನು ಬಹಳ ಇದು ಮಾಡ್ಕೊಂತಾಗ ಅವ್ರೇನು ಅಪ್ಪ ಅಂತಂದ್ರ ಡಾನ್ಸ್ ಮಾಡಿ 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 ನನಗ ನಗಸ್ತಾರ, ಹಂಗಿರಂಗಿಲ್ಲ ಇಲ್ಲಿ ಬಾ ಅಂತೇಳಿ.
ಹಾಂ.
ಅವ್ರು ನೋಡಕ ಒಂಥರ ದೊಡ್ಡಣ್ಣ ಇದ್ದಂಗ ಅವರು, ಸ್ವಲ್ಪ ವೇಟೇಬಲ್ ಪರ್ಸನ್.
ಹಾಂ ರೀ.
ಹಿಂಗಾಗಿ ಅವ್ರ ಡಾನ್ಸ್ ಗೀನ್ಸ್ ಎಲ್ಲ ನೋಡಿ ನಮಗೊಮ್ಮೆ ಏನಿದ್ರು ನಾನು ಮರೆತು ಮತ್ತೆ ನನ್ನ ಕೆಲಸ ಕಾರ್ಯಗಳನ್ನ ನಾನು ತೊಡಗೋದು.
ಮೇಡಮ್, ಈಗ ನಿಲ್ರಿ, ತಾವು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡಿರಿ, ಮತ್ತು ಅನ್ಕಿಂದ ಇದು ಈ ವೀರಶೈವ ಲಿಂಗಾಯತ ವೇದಿಕೆದ ಲೀಡರ್ ಅಂತ ಗುರುತಿಸ್ಕೊಂಡಿರಿ, BJP ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಂತೆ ಗುರುತಿಸ್ಕೊಂಡಿರಿ. ಹಾಗೆ ಅನ್ಕಿಂದ ತಾವು ಎಷ್ಟೋ ರಾಜಕಾರಣಿಗಳ ವಿರುದ್ಧ BJP ನಾಯಕರಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಧ್ವನಿನೇ ಎತ್ತಿಲ್ರಿ ಮೇಡಮ್. ಅಂಥ ಟೈಮ್ನಾಗ ತಾವೆಲ್ಲ ಧ್ವನಿ ಎತ್ತಿರಿ. ಇಷ್ಟೆಲ್ಲ ತಮ್ಮದು ಒಳ್ಳೆ ಕಾರ್ಯಗಳು ಇದ್ರೂ ಇವುಗಳ ಮಧ್ಯೆ ಒಂದು ಆರೋಪ ಅದ ರೀ ಮೇಡಮ್. ಅಂಥ ಟೈಮ್ನಾಗ ಆರೋಪ ಆದ್ಮೇಲೆ ಟೈಮ್ನಾಗ ತಮ್ಮ ಮನೆಯವ್ರ ಸಹಕಾರ ಹೆಂಗಿತ್ತು ರೀ ಮೇಡಮ್? ತಮಗೆ ಪ್ರೋತ್ಸಾಹ ಹೆಂಗಿತ್ತು ರೀ?
ಇಲ್ಲ, ನೀವು ಹೇಳಿದ್ದು ನಿಜ. ಯಾಕಂತಂದ್ರೆ ನಾನು ಭಾಳ ಶಾರ್ಟ್ ಟೈಮಲ್ಲಿ ನಿಜವಾಗ್ಲೂ ನಾನು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಇವತ್ತು ಜಿಲ್ಲಾ ಮಟ್ಟದಾಗಿರ್ಬೋದು, ರಾಜ್ಯ ಮಟ್ಟ ಆಗಿರ್ಬೋದು ಮತ್ತು ರಾಷ್ಟ್ರೀಯ ಮಟ್ಟದ ಎಲ್ಲ ನಾಯಕರಿಗೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ಬೇಕಾಕೈತಿ. ಯಾಕಂದ್ರೆ ಭಾಳ ಶಾರ್ಟ್ ಟೈಮಲ್ಲಿ ನನ್ನನ್ನು ಗುರುತಿಸಕ್ಕೆ ಅವಕಾಶ ಮಾಡಿಕೊಟ್ರು. ಅದು ಅವಕಾಶ ಯಾಕಾಯಿತು ಅಂತಂತಂದರೆ ನಾ ಏನೇ ಕೆಲಸ ಮಾಡಕತ್ರು ಅವ್ರು ನನಗೆ ಫ್ರೀ ಹ್ಯಾಂಡ್ ಆಗಿಬಿಟ್ಟಿದ್ರು. ಆದರೆ ನೀವು ಅವ್ರು ಯಾವಾಗಲೂ ಅನ್ನೋರು, ಕಲಬುರಗಿಯಲ್ಲಿ ಮಹಿಳಾ ಸಂಘಟನೆ ಭಾಳ ಸ್ಟ್ರಾಂಗ್ ಆಗಬೇಕು, ಭಾರತೀಯ ಜನತಾ ಪಾರ್ಟಿಯವರು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಯೋಜನೆಗಳನ್ನ ಕೊಟ್ಟಿದ್ದೀವಿ, ಅದನ್ನೆಲ್ಲ ತಾವು ಹೇಳಬೇಕು ಅಂತಂದಾಗ ಅವ್ರು ಹೇಳಿದ ಒಂದು ರೂಪುರೇಷೆ ಮೇರೆಗೆ ನಾನು ಕೆಲಸ ಮಾಡ್ತಿರ್ಬೇಕಾ, ನನಗಲ್ಲಿ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ಕು, ಅದಕ್ಕೆ ಪ್ರತಿಫಲನೂ ಕೂಡ ನನಗೆ ಭಾರತೀಯ ಜನತಾ ಪಾರ್ಟಿದವರು ಖಂಡಿತ ಕೊಟ್ಟರು. ಅದು ನಾನು ಏನು ಇದು, ಯಾಕಂದ್ರೆ ನನಗೆ state nursing council vice president ಮಾಡಿದ್ರು, ಆಮೇಲೆ ದಿಶಾ ಕಮಿಟಿ ಮೆಂಬರ್ ಮಾಡಿದ್ರು, ಆಮೇಲೆ ಎಲ್ಲ ರಾಜಕೀಯ ವ್ಯಕ್ತಿಗಳು ನನಗೆ ಗುರ್ತಿಸೋಕೆ ಸ್ಟಾರ್ಟ್ ಮಾಡೋದು. ಬಹುಶಃ ಎಲ್ಲೋ ಒಂದು ಕಡೆ ನಾನು ಅವ್ರಿಗೆ ತೃಪ್ತಿ ತರುವಂಥ ಕೆಲಸ ನಾನು ಮಾಡಿದ್ದೀನಿ ಅಂತ ನನ್ನ ಮನಸ್ಸಿಗೆ ನಾನು ಅನ್ಕೊಂತೀನಿ. ಹೀಗಾಗಿ ಈ ಆರೋಪ ಅಂತ ಬಂದಾಗ ನೋಡ್ರಿ, ಇದು ವಿಷಯ ಕೋರ್ಟಲ್ಲಿ ಉಚ್ಚ ನ್ಯಾಯ ಮಾನ್ಯ ನ್ಯಾಯಾಲಯದ ಇರೋದ್ರಿಂದ ಕೆಲವೊಂದು ವಿಷಯಗಳನ್ನು ನಾನು ಹೇಳಕ್ ಬರೋದಿಲ್ಲ. ಆದ್ರೂ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಅಂತ ಅಂತ ಬಂದಾಗ ನನಗೆ ಈಗಲೂ ಕೂಡ ನನಗೆ ನೆನಪು ಬರ್ತೈತೆ, ನಮ್ಮ ಅತ್ತಿ ಡಾಕ್ಟರ್ ಅನ್ನಪೂರ್ಣ ಅಗರಿ ಅವರು ಒಂದು ಮಾತು ಯಾವತ್ತೂ ಅಂತಿದ್ರು, ದಿವ್ಯಾ ನೀ ತಪ್ಪು ಮಾಡಿಲ್ಲ ಅಂತಂದ್ರೆ ಯಾರೂ ಅಂಜೋದಿಲ್ಲ, ಯಾಕೆ ಅನ್ಸ್ತಿದ್ದಿ? ಹಿಂಗಾಗಿ ನೀನು ಅದನ್ನು ಇದು ಮಾಡಕ್ಕೆ ಹೋಗ್ಬೇಡ, ಎಲ್ಲೋ ಒಂದು ಕಡೆ ಇರ್ತಾವ ಮನುಷ್ಯ ಪಾಸಿಟಿವ್ ನೆಗೆಟಿವ್ ಎಲ್ಲನೂ ಇರೋದೇ. ಅದನ್ನ ನೀ ತಪ್ಪು ಮಾಡಿಲ್ಲ ಅಂತಂದ್ರೆ ಏನೇ ಪ್ರಾಬ್ಲಮ್ಗಳನ್ನು ಬಂದು ಅಂತಂತಂದ್ರು ನೀನು ಫೇಸ್ ಮಾಡು. ಯಾಕಂತಂದ್ರೆ ನನಗವರು ಒಂದು ವಿಚಾರ ಹೇಳಿದ್ರು, ಆ ಟೈಮಲ್ಲಿ ಸ್ವಲ್ಪ ನೀನು ಏನು ಅಪ್ಸ್ಕೊಂಡಾಗಿದ್ದಿಲ್ಲ ಅದು ತಪ್ಪಾಗಿತ್ತು ಅಂತ. ಆದ್ರೆ ನನಗೆ ಇದು ವಿಷಯ ಪೂರ್ತಿ ಏನು ಕ್ಲಿಯರ್ ಆಗಿರಲಿಲ್ಲ. ನನಗೆ ಒಂದು ಸ್ವಲ್ಪ ಅವ್ರ ನನಗೆ ಫಸ್ಟ್ ಅವರನ್ನು ಇನ್ವೆಸ್ಟಿಗೇಷನ್ ಕರೆದಾಗ 4 ದಿವಸ ನಾನು ಅವ್ರ ಇನ್ವೆಸ್ಟಿಗೇಷನ್ ಸತತವಾಗಿ ನಾನು ಅಟೆಂಡ್ ಆಗಿದ್ದೀನಿ.
ಹಾಂ ರೀ
ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ನನಗೊಂದು ಸ್ವಲ್ಪ ಅನಿಸ್ತು, ಅಲ್ಲಿದ್ದಂಥ ಅಧಿಕಾರಿಗಳ ಮೇಲೆ ಕೆಲ ರಾಜಕಾರಣಿಗಳ ಒತ್ತಡ ಬರ್ತಾ ಇದೆ ಅಂತ ಅನ್ನೋದು ಒಂದೇನೋ ನನ್ನ ಭಾವನೆಯಲ್ಲಿ ವ್ಯಕ್ತ ಆಯಿತು. ಅದು ನಾನು ಯಾರಂತ ಹೆಸರು ಹೇಳೋದಿಲ್ಲ, ಅದು ನಮ್ಮವರು ಹೊರಗಿನವ್ರು ಅಂತದನ್ನು ಈಗೇನು ಅರ್ಥ ಇಲ್ಲ ಅದಕ್ಕೆ. ಆ ಟೈಮಲ್ಲಿ ನಾನು ನಮ್ಮ ಲೀಗಲ್ ಅಡ್ವೊಕೇಟ್ದು ಒಂದು ಒಪಿನಿಯನ್ ತೊಗೊಂಡೆ ನಾನು. ಸರ್ ಈ ಥರ ಬಂದಿದೆ, ಅದಕ್ಕೆ ಏನು ಮಾಡಬೇಕು ಅಂತಂತಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನೋಡಮ್ಮ CID ಅಂತಿದ್ದಾಗ ಖಂಡಿತವಾಗಿ ಅಲ್ಲಿ ಏನಾಗಿ ಇನ್ಸಿಡೆನ್ಸ್ ಅಂತೂ ಆಗಿರೋದು ನಿಜ ಇದೆ, ಅದಕ್ಕೆ ನಾವು ಕೋಆಪ್ರೇಟ್ ಮಾಡಲೇಬೇಕು. ಆದರೆ ಎದಕ್ಕೂ ನಾವೇನು ಮಾಡೋಣ, ಒಂದು ಆಂಟಿಸಿಪೇಟರಿ ಬೇಲ್, ಯಾಕಂದ್ರೆ ಕಾನೂನು ಒಳಗೆ ಆಂಟಿಸಿಪೇಟರಿ ಬೇಲಿಗೆ ಅವಕಾಶ ಐತಿ. ಸೊ ನೀವೇನು ಮಾಡ್ರಿ, ಒಂದು ಆಂಟಿಸಿಪೇಟರಿ ಬೇಲ್ ಹಾಕನು, ಅದಕ್ಕೆ ತಾವೇನು ಮಾಡ್ರಿ ಒಂದು ವಾರ ಎಲ್ಲಾದ್ರೂ ಒಂದು ಕಡೆ ಇರೋದು ಸೂಕ್ತ ಅಂತಂದಾಗ ನಾನು ಹೋಗಿದ್ದೆ ವಿನಃ ಇದ್ರಲ್ಲಿ ನಾನು ಇನ್ವಾಲ್ವ್ಮೆಂಟ್ ಇದೀನಿ ಅಂತ ಹೋಗಿರೋದು ಮಾತ್ರ ಸುಳ್ಳು. ಯಾಕಂದ್ರೆ ಕಾನೂನು ಒಳಗೆ ಇದಕ್ಕೆ ಅವಕಾಶ ಐತಿ.
ಮೇಡಮ್.
ಸೊ ನಾ ಅದನ್ನ ಮಾಡಿದ್ದಕ್ಕೆ ಮುಂದೆ ಇದೆಲ್ಲ ಮಾಧ್ಯಮದಲ್ಲಿ ಗೊತ್ತಾಯ್ತು. ಅದು ಆದ ತಕ್ಷಣ ಫ್ಯಾಮ್ಲಿ ಬಂತು ಅಂತಂತಂದ್ರೆ ಫ್ಯಾಮ್ಲಿದೊಳಗೆ ನಮ್ಮನ್ನ ಯಾರನ್ನೂ ಬಿಡ್ಲಿಲ್ಲ ಅವರು. ನನ್ನ ಬಿಡ್ಲಿಲ್ಲ, ನನ್ನ ಗಂಡನ್ ಬಿಡ್ಲಿಲ್ಲ, ನಮ್ಮ ಡ್ರೈವರ್ನ ಬಿಡ್ಲಿಲ್ಲ, ಎಲ್ರೂ ನಾವೆಲ್ಲ ಅಲ್ಲಿ ಒಂದು ಫ್ಯಾಮ್ಲಿ ಎಲ್ಲಾನು ನಾವು ಕೃಷ್ಣ ಜನ್ಮಸ್ಥಳಕ್ಕೆ ನಾವು ಹೋಗ್ಬಿಟ್ವಿ.
ಹಾಂ ರೀ.
ಅಲ್ಲೇನು ನಮ್ಗೆ ಅವಾಗ ನಮ್ಮ ಯಜಮಾನ್ರದ್ದು ಆ ಟೈಮಲ್ಲಿ ನೋಡಿರ್ಬೇಕು. ಯಾಕಂತಾರೆ he was 150 kg weight, ಅವ್ರಿಗೊಂದು ಬ್ಯಾರಿಯಾಟ್ರಿಕ್ ಸರ್ಜರಿ ಆಗಿತ್ತು, ಅವ್ರ ಹೆಲ್ತ್ ಕಾಂಪ್ಲಿಕೇಶನ್ಸ್ ಸಿಕ್ಕಾಪಟ್ಟೆ ಇತ್ತು. ಆದ್ರೂ ನಮ್ಮ ಯಜಮಾನ್ರಲ್ಲಿ ಹೋದಾಗ ಅವ್ರದ್ದು ಬಿಟ್ಟು ನಂದೇ ಕೇರ್ ಮಾಡೋರು, ನೀ ಹೆಂಗಿದ್ದೀನಿ, ಆರಾಮಿದ್ದೀನೋ. ಯಾಕಂತಂದ್ರೆ ಅವರಿಗೆ ಫ್ರೆಶ್ ಆಗೋದಾಗ್ಲಿ ವಾಶ್ರೂಮ್ಸ್ಗಳಾಗಲಿ ಸೆಟ್ ಆಗ್ತಿರ್ಲಿಲ್ಲ. ಆದರೂ ಅಂಥದ್ರೊಳಗೆ ಎಲ್ಲದ್ರೊಳಗೂ ನಾನಾಯಿತು, ನಮ್ಮ ಯಜಮಾನ್ರಾಯ್ತು, ನಾವು ಎಲ್ಲ ಮಂತ್ಲಿ ನಾವೆಲ್ಲ ಕಷ್ಟ ನಷ್ಟ ನೋಡ್ಕೊಂಡೇ ಬಂದವರು. ಹಿಂಗಾಗಿ ಅದರಲ್ಲೂ ಸೆಟ್ಟಾಗಿ ಅದರಿಂದ ನಾವು ಹೊರಗೆ ಬಂದ ತಕ್ಷಣ ಒಂದು ಮಾತ್ರ ನನಗೆ ಭಾಳ ನೆನಪು ಬರ್ತೈತಿ. ಏನು ಅಂತಂತಂದ್ರೆ, ನಾನು ಏನು ಒಳಗಿದ್ದಾಗ ನನ್ನ ಎರಡು ಮಕ್ಕಳು ಬಂದಿದ್ರು ನನ್ನ ಭೇಟಿಗೆ.
ಹಾಂ ರೀ ಮೇಡಮ್.
ನನ್ನ ಭೇಟಿಗೆ ನನ್ನ ಮಕ್ಳು ಬಂದಾಗ ನನ್ನ ದೊಡ್ಡ ಮಗ ಪ್ರಭಾಂಕ, ಸಣ್ಣ ಮಗ ಶಶಾಂಕ. ಅವಾಗ ನನ್ನ ದೊಡ್ಡ ಮಗ ಅಂತಿದ್ದ, ಮಮ್ಮ don't worry, ನೀನು ತಪ್ಪೇ ಮಾಡಲಿಲ್ಲ ಅಂತ ಯಾಕೆ ಅನ್ಸ್ತಿ ಮಮ್ಮ? ಯಾಕಂದ್ರೆ 8 ತಿಂಗಳ ಜರ್ನಿ, ನಾನು ಒಳಗೆ, ನನ್ನ ಗಂಡ ಒಳಗೆ, ನನ್ನ ಎರಡೂ ಮಕ್ಳು ಹೊರಗೆ, ಫಸ್ಟ್ ಟೈಮ್ ಎಲ್ಲ ಸಣ್ಣ ಸಣ್ಣ, ನನ್ನ ಮಗ ಇನ್ನು 6th 5th 4th standard ನನ್ನ ಸಣ್ಣ ಮಗ ಇದ್ದ.
ಹಾಂ ರೀ.
8th standard ನನ್ನ ದೊಡ್ಡ ಮಗ ಇದ್ದ. ಆ ಟೈಮ್ನಾಗ ನನ್ನ ಮಕ್ಳು ಅದೇ ಅಂತ ಮಮ್ ನಾ ಅಂತಿದ್ದೆ, ಇಲ್ಲಪ್ಪ ನನ್ಗೆ ನಿಮ್ದು ಚಿಂತೆ ಆಗ್ಯದ ಅಂತಂದ್ಕೊ. ಏ ಮಮ್ಮ don't worry, we are so happy, ಆಮೇಲೆ ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನಾವೆಲ್ಲರೂ ಭಾಳ ಆರಾಮಿದೀವಿ, ಆಮೇಲೆ ನಮ್ಮ ಆಂಟಿಯರೆಲ್ಲ ಚಲೋ ನೋಡ್ಲಿಕತ್ತಾರ, ನಾ ಹೋಗಿ ಅಡ್ವೊಕೇಟಿಗೆ ಭೇಟಿಯಾಗಿ ಬಂದೀನಿ ಮಮ್ಮ, ಅಡ್ವೊಕೇಟ್ ಹೇಳ್ಯಾರ ಆದಷ್ಟು ಲಘುನೇ ನಿಮ್ದೆಲ್ಲ ನಿಂದು ಪಪ್ಪಂದು ಬೇಲ್ ಆಗ್ತೈತೆ ಅಂತ. ಆಮೇಲೆ ಅಡ್ವೊಕೇಟ್ಗೆ ಒಂದಾರ ಚಾರ್ಜ್ ಶೀಟ್ ಅಂತ ಮಮ್ಮ, ಅದು ಏನೋ ಗೊತ್ತಿಲ್ಲ, ಅದ್ರಾಗ ಏನು ನೀನು ತಪ್ಪು ಮಾಡಿಲ್ಲ ಅಂತ ಹಿಂಗೆಲ್ಲ ಬಂದೈತೆ ಮಮ್ಮ, ನೀ ಅಂಜಾಕ್ ಹೋಗ್ಬೇಡ ಅಂತೇಳಿ ನನ್ನ ಮಕ್ಕಳು ನನಗೇನು ಇದು ತುಂಬಿದ್ರಲ್ಲ, ಅದು ನನಗೊಂದು ಎಂದೂ ನಾ ಮರೆಯೋಕ್ಕಾಗಲ್ಲ. ಆಮೇಲೆ ನಮ್ಮ ಬ್ರದರ್ ನಮ್ಮ ವಿಜಯ್ ಕುಮಾರ್ ಡೋಣಿ ಅಂತೇಳಿ ನಮ್ಮಣ್ಣ, ಆಮೇಲೆ ನಮ್ಮ ಸಿಸ್ಟರ್ಸ್ ಇಬ್ಬರು ಮಧು ಆಮೇಲೆ ಗೀತಾ ಅಂತೇಳಿ ನಮ್ಮ ಅಕ್ಕನ ಮಕ್ಕಳು, ನಮ್ಮ ತಮ್ಮ ಶಾಂತಕುಮಾರ್ ಡೋಣಿ ಅಂತೇಳಿ, ಇವರೆಲ್ಲರೂ ಹೆಂಗ ಅಂತಂತಂದ್ರೆ ನಿಜವಾಗ್ಲೂ ನನಗೆ ನಾವೆಲ್ಲ ತಂದೆ ಕಳ್ಕೊಂಡ ಮಕ್ಕಳು. ನಮ್ಮ ಅಣ್ಣ ಮಾತ್ರ ಒಂದು ತಂದೆ ಸ್ಥಾನದಲ್ಲಿ ನಿಂತು ಏನು ಹೋರಾಟ ಮಾಡಬೇಕು, ಯಾಕಂದ್ರೆ ಇವೆಲ್ಲ ಕೋರ್ಟು ಕಾನೂನು ಏನೆಲ್ಲ ನನಗೂ ಹಳೇದು, ಯಾಕಂದ್ರೆ ಇವೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ. ಆದ್ರೆ ನನ್ನ ತವ್ರ ಮನೆಗೆ ಮಾತ್ರ ಅದು ಭಾಳ ಹೊಸದಿತ್ತು, ಯಾಕಂದ್ರೆ ಪೊಲೀಸ್ ಸ್ಟೇಷನ್ನು ನೋಡದೇ ಇರೋಂಥ ಅವರು ನಮ್ಮ ತವ್ರ ಮನೆಯವರು, ನನ್ನ ಗಂಡ. ಹಿಂಗಾಗಿ ಅವ್ರದ್ದು ಮಾತ್ರ ನಾನು ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ನಾನು ಸಪೋರ್ಟಿವ್ ಆಗಿ ನಿಂತರು ನನಗೆ ಅದಕ್ಕೆ.
ಮೇಡಮ್, ಈಗ ನಮ್ಮ ಕಡೆ ಒಂದು ಗಾದೆ ಮಾತು ಅದ ರೀ ಮೇಡಮ್, ಏನಂದ್ರೆ ಗೆದ್ದೆತ್ತಿನ ಬಾಲ ಇಡೋರು ಭಾಳ ಮಂದಿ, ಸೋತವ್ರಿಗೆ ಇದು ನೋಡ್ತಾ ತಳಗ ಬಿದ್ದವ್ರಿಗೆ ತಲಾ ಒಂದು ಕಲ್ಲು ಅಂತ ಅಂತಾರೆ ಮೇಡಮ್.
ಹಾಂ, ಓಕೆ.
ಆ ರೀತಿ ತಮ್ಗೆ ಏನರ ಆಯ್ತೇನ್ರಿ ಮೇಡಮ್?
ನೋಡ್ರಿ, ಖಂಡಿತ ಆಯಿತು.
ಹಾಂ
ಯಾಕಂತಂದ್ರೆ ನಾನು ನಿರೀಕ್ಷೆ ಇರಲಾರ್ದಂಥ ಘಟನೆಗಳು ಬಂದು, ಯಾಕಂತಂದ್ರೆ ನೀವೇ ಇವತ್ತು ಕೇಳಿದ್ರಿ ನಮ್ಮ ಸಂದರ್ಶನದಾಗ, ತಾವು ಭಾರತೀಯ ಜನತಾ ಪಾರ್ಟಿದ ಮಹಿಳಾ ಅಧ್ಯಕ್ಷರಾಗಿದ್ರಿ ಅಂಥೇಳಿ. ಸಡನ್ನಾಗಿ ನಮ್ಮವರೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕೆಲವು ಮುಖಂಡರೇ ಅವ್ರು ನಮ್ಮ ಪಕ್ಷದವರೇ ಅಲ್ಲ ಅಂತಂದಾಗ ಮಾತ್ರ ನಂಗೆ ನಿಜವಾಗ್ಲೂ ಅದು ಒಂದು ಆಘಾತಕಾರವಾದಂಥ ವಿಷಯ ಮಾತ್ರ ನನಗೆ ಅನ್ನಿಸ್ತು. ಆದರೆ ಆ ಒಂದು ಸ್ಟೇಟ್ಮೆಂಟ್ ಇಡೀ ಕಲಬುರ್ಗಿ ಒಳಗೆ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಏನು ಅಂತಂದ್ರು ಅಂತಂದರೆ, ನಮ್ಮ ಪಾರ್ಟಿ ಒಳಗೆ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ದಕ್ಕೆ ದಿವ್ಯಾಕ ಆಕಿಗೇ ನಮ್ಮ ಪಾರ್ಟಿ ಲೀಡರ್ಸ್ಗಳು ಈ ಥರ ಮಾಡ್ತಾರ ಅಂತಂತಂದ್ಮೇಲೆ ನಂದು ಯಾವ ಲೆಕ್ಕ ಅಂತಂತಂದಾಗ ಆ ಒಂದು ವಿಚಾರದಲ್ಲಿ ಆಮೇಲೆ ನನಗೆ ಯುವಕರಾಯಿತು, ನನ್ನ ವಿಶೇಷವಾಗಿ ನನ್ನ ತಮ್ಮಂದರು ಅಣ್ಣಂದರು ನನಗೆ ಮಾತ್ರ ಯಾವತ್ತೂ ನನ್ನ ಜೊತೆಲಿ ನಿಂತ್ಕೊಂಡ್ರು. ಏನು ನನಗಿಂತ ಹೆಚ್ಚು ಅವರು ತ್ರಾಸ ಮಾಡ್ಕೊಂಡ್ರು.
ಮೇಡಮ್, ಈಗಾಗಲೇ ನಾವು ನೋಡಿದ್ದೇವೆ ರೀ ಮೇಡಮ್, ನೀವು ಸಣ್ಣ ಮಕ್ಳ ಜೊತೆಗೆ ಹೋದ್ರೆ ಸಣ್ಣ ಮಕ್ಳು ಹಂಗೆ ಇರ್ತೀರಿ ಮೇಡಮ್, ಯುವಕರ ಜೊತೆ ಹೋದ್ರೆ ಯುವಕರು ಹಂಗೆ ಇರ್ತೀರಿ, ದೊಡ್ಡವ್ರ ಜೊತೆ ಹೋದ್ರೆ ಅಂದ್ರೆ ದಿವ್ಯ ಮೇಡಮ್ ದಿವ್ಯ ಮೇಡಮ್ ಅಂತ ದೊಡ್ಡವ್ರು ಹಾಗೆ ಇರ್ತೀರಿ ಮೇಡಮ್. ಈ ವ್ಯಕ್ತಿತ್ವ ನಿಮ್ಮದು ನಿರ್ಮಾಣ ಆಗ್ಲಿಕ್ಕೆ ಹೆಂಗೆ ಸಾಧ್ಯ ಐತ್ರಿ ಮೇಡಮ್?
ನೋಡ್ರಿ, ನಾನು ಒಂದು ಸ್ವಲ್ಪ ಆಧ್ಯಾತ್ಮಿಕ ಒಳಗೆ ಜಾಸ್ತಿ ನಂಬಿಕೆ ಇಟ್ಟವಳು ನಾನು. ನಾನು ಒಂಚೂರು ಯಾಕಂತ ರೆಸ್ಪೆಕ್ಟ್ ಅನ್ನೋದು ಪ್ರತಿಯೊಬ್ಬರು ನಾವು ಕೊಡಲೇಬೇಕು. ಯಾಕಂದ್ರೆ ಇದು ನಮ್ಮ ಭಾರತೀಯ ಪರಂಪರೆ ಮತ್ತು ನಮ್ಮ ಸಂಸ್ಕೃತಿ. ದೊಡ್ಡವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು, ಚಿಕ್ಕವ್ರಿಗೆ ನಾವು ಬೈದು ಹೇಳಲೇಬೇಕು. ಇದು ಮೊದಲಿಂತನೂ ನಮ್ಮ ಹಿರಿಯರು ನಮ್ಗೆ ಕಲ್ಸ್ಕೊಂಡು ಬಂದಿದ್ದದ, ನಾವು ಅದನ್ನು ಪಾಲನೆ ಮಾಡ್ತೀವಿ. ಹೀಗಾಗಿ ನಾನು ದೊಡ್ಡವ್ರು ಯಾರೇ ಆಗಿರಲಿ, ನಾನು ಅವರನ್ನು ಖಂಡಿತ ಅವರಿಗೆ ನಾ ಏನು ಸ್ಥಾನಮಾನ ಕೊಡಬೇಕು, ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ನಾನು ಕೊಟ್ಟೇ ಕೊಡ್ತೀನಿ. ಯುವಕರಂತೂ ಅವೆಲ್ಲ ನನ್ನ ಮಕ್ಳಿದ್ದಂಗೆ. ನಾನು ನನ್ನ ಎರಡು ಮಕ್ಳಿಗೆ ಹೆಂಗೆ ಬೈದು ಹೇಳ್ತೀನಿ ಹಂಗೆ ಅವ್ರಿಗೆ ನಾನು ಬೈದು ಹೇಳ್ತೀನಿ. ಅವ್ರ ಜೊತೆ ನಕ್ಕೋತ ಡ್ಯಾನ್ಸ್ ಮಾಡಂತ ಅವ್ರು ನಕ್ಕೋತಿರೋ ನಕ್ಕೋತಿರ್ತೀನಿ, ಬೈಕೋತಿದ್ರೆ ಬೈಕೋತಿರ್ತೀನಿ. ಅವ್ರು ಹೆಂಗಿರ್ತಾರೆ ಅವ್ರ ಸಂಗಟ ಇರ್ತೀನಿ. ಇನ್ನೂ ತನಕ ಒಂದು ಸಿಂಗಲ್ ಕಾಂಪ್ಲಿಕೇಶನ್ ನನಗೆ ಅಲ್ಲಿ ಏನು ಬಂದಿಲ್ಲ.
ಮೇಡಮ್, ಈಗ ವೈವಾಹಿಕ ಬದುಕಿಗೂ ಮತ್ತು ಅನ್ಕಿಂದ ಈ ರಾಜಕೀಯ ಬದುಕಿಗೂ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ ಮೇಡಮ್?
ಇದು ನಿಜವಾಗ್ಲೂ ನನಗೆ ಒಂದೊಂದ್ ಸತ ನಾನು ಕನ್ಫ್ಯೂಷನ್ ಆಗ್ತೀನಿ. ನನಗೆ ಇನ್ನ ತನಕ ನಾನು ಮದ್ವೆ ಆಗಿದ್ ನಿಜಾನ ಸುಳ್ಳು ಅಂತ ಅನ್ಸಕತ್ತೆ. ಯಾಕಂದ್ರೆ ಇನ್ನ ತನಕ ನನ್ನ ಯಜಮಾನ್ರು ನನ್ನ ಸಂಗಾಟ ನಾನು ಗಂಡ ನೀನ್ ಹೆಂಡತಿ ಅಂತ ಎಂದೂ ನನ್ನ ಜೊತೆ ಬಿಹೇವಿಯರ್ ಮಾಡಲ್ಲ.
ಹಾಂ ಹಾಂ
ಅವ್ರು ಯಾವತ್ತು ನಂಗೆ ಅಂತಿರ್ತಾರ, ದಿವ್ಯಾ ನಾವಿಬ್ರು we are not husband and wife ಯಾರ್, we are like just friends ಅಂತಿರ್ತಾರೆ. ಹಿಂಗಾಗಿ ನನಗದೇನು ಅದು ಏನು ಅದು ಇಲ್ಲಿ ಮದ್ವೆ ಆದೈತಿ, ಇದೊಂದು ಸಂಸಾರ ಐತಿ, ಇವ್ರನ್ನ ಹಿಂಗ್ ಮಾಡ್ಕೋಬೇಕಂತ ಅನ್ನೋದು ನನಗೆ ಎಂದೂ ಬಂದಿಲ್ಲ. ಆಮೇಲೆ ನಾನು ಫ್ಯಾಮಿಲಿ ಒಳಗೆ ನೋಡ್ರಿ, ಇನ್ನೊಂದು ಈಗ ಹೆಂಗ್ ನನ್ನ ತವ್ರ ಮನೆ ಒಳಗೆ ನಾವೆಲ್ಲ 6 ಜನ ಅಲ್ಲ, ಹಂಗೆ ಈ ಕಡೆನೂ ನನಗೆ 5 ಜನ ನಾದಿಂದಿಯರು. They are all doctors. ನಮ್ಮ ಅತ್ತಿನೂ ಡಾಕ್ಟರ್, ಮತ್ತೆ ಟೋಟಲಿ ತುಂಬಾ ಬ್ರಾಡ್ ಮೈಂಡೆಡ್. ಅವ್ರು ಇನ್ನ ತನಕ ನಮ್ಮ ನಾದಿಂದ್ಯರಾದ್ರು ಇಷ್ಟೆಲ್ಲ ಆದ್ರೂ ಇನ್ನ ಅಟ್ಲೀಸ್ಟ್ ನಮ್ಮ ಅತ್ತಿ ಒಂಚೂರು ಏನಾದ್ರು ಎಲ್ಲ ಒಂದು ಫೀಲ್ ಮಾಡ್ಕೊಂಡ್ರು, ನಮ್ಮ ಯಜಮಾನ ಮಾಡ್ಕೊಂಡು, ನಮ್ಮ ನಾದೇಂದ್ಯರು ಮಾತ್ರ ಒಂದು ದಿವ್ಸ ಅದು ಏನು ಆಯ್ತು ಅಂತನೂ ನನ್ನ ಅವ್ರು ಕೇಳಿಲ್ಲ.
ಹಾಂ ರೀ
ಹಿಂಗಾಗಿ ಯಾಕಂದ್ರೆ ಅವ್ರು ಒಂದೇ ಕಾನ್ಫಿಡೆನ್ಸ್, ನಮ್ಮ ಭಾಬಿ ತಪ್ಪು ಮಾಡಿಲ್ಲ, ಸೊ ನಾವ್ ಇದ್ರಲ್ಲಿ ಏನ ಇದು ಮಾಡೋದಿಲ್ಲ ಅಂತ ಅನ್ಕೊಂಡು, ಹಿಂಗಾಗಿ ಅವರು ಇನ್ನೂನು ನಮ್ಗೆ ನನ್ಗನ್ಸೋ ಮಟ್ಟಿಗೆ ಒಂದು 400 to 500 families ನಮ್ದು ಇನ್ನೂ ಕಲಬುರಗಿ ನಮ್ಮ ಫ್ಯಾಮಿಲಿದವ್ರು ಇದಾರೆ. ಇನ್ನ ತನಕ ಒಬ್ರು ನನಗೆ ಇದು ಹೆಂಗಾಯ್ತು ಏನಾಯ್ತು ಅಂತಂತಂದು ನನಗೆ ಆ ಫೀಲಿಂಗ್ಸ್ ನಾನು ತರಲಿಲ್ಲ, ಮತ್ತು ನನಗೆ ಅದು ಏನು ಅನಿಸ್ಲೂ ಇಲ್ಲ, ನನಗೇನು ಮಾತೇ ಇಲ್ಲ.
ಮೇಡಮ್, ಈಗಾಗಲೇ ಅಲ್ರಿ ತಾವು ಮಹಿಳಾ ನಾಯಕಿಯತೆ ಗುರುತಿಸ್ಕೊಂಡಿರಿ ಮೇಡಮ್. ನೀವು ಮಹಿಳಾ ನಾಯಕಿಯಾಗಿ ಈಗ ಒಂದು ಮಹಿಳಾ ರಾಜಕಾರಣಿ, ಪ್ರಬಲ ರಾಜಕಾರಣಿ ರೀ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರ ಮೇಲೆ ಒಂದು ಇನ್ಸಿಡೆಂಟ್ ಆಯ್ತು ರೀ ಮೇಡಮ್. ಅದಕ್ಕೆ ನೀವು ತಾವು ಪಕ್ಷದ ಪರವಾಗಿ ನಿಲ್ತೀರೋ ಅಥವಾ ನೀವು ಮಹಿಳೆಯರ ಪರವಾಗಿ ನಿಲ್ತೀರಿ ಮೇಡಮ್?
ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಪಕ್ಷದ ಹಿರಿಯರು ಯಾವತ್ತೂ ನಮಗೆ ಕಲಿಸ್ಕೊಟ್ಟಿದ್ದೇನು ಅಂತಂತಂದ್ರೆ, ನ್ಯಾಯ ಇದ್ದಲ್ಲಿ ನೀವು ನ್ಯಾಯದ ಪರವಾಗಿನೇ ಮಾತಾಡಬೇಕು. ನಾವು ಪಕ್ಷದವ್ರಾಗಿದ್ರೂ ಕೂಡ ನೀವು ಅನ್ಯಾಯ ಅಂತ ಆಗಿತ್ತು ಅಂತಂದ್ರೆ ನೀವು ಅದ್ರ ಪರವಾಗಿನೇ ನಿಂತ್ಕೋಬೇಕು ಅಂತಂದಾಗ ಖಂಡಿತವಾಗಿಯೂ ನೋಡ್ರಿ, ಕಾನೂನಾತ್ಮಕವಾಗಿ ಅದೇನು ಹೋರಾಟ ಆಗ್ತಾ ಇದೆ ಹೋರಾಟ ಇದ್ರೆ, ಆದ್ರೆ ಸಿಟಿ ರವಿ ಸಾಹೇಬ್ರು ನಿಜವಾಗ್ಲೂ ಒಂದು ಮಹಿಳೆಗೆ ಆ ಥರ ಅಪಮಾನ ಮಾಡಿದ್ದೇ ಆಯ್ತು ಅಂತಂದ್ರೆ ನಿಜವಾಗ್ಲೂ ಅದನ್ನ ತಪ್ಪು ಅಂತ ಹೇಳ್ತೀನಿ. ಒಂದಾದ್ರೆ ಆ ಸಂದರ್ಭದಲ್ಲಿ ನಿಜನೋ ತಪ್ಪನ್ನ ಅರ್ಥಕೊಂಡು ಅಲ್ಲಿದ್ದಂಥ ಅಧಿಕಾರಿಗಳು, ಅವರು ಸಿಟಿ ರವಿಯವರು ಕೂಡ ಒಂದು ಜನಪ್ರತಿನಿಧಿ, ಅವ್ರ ಜೊತೆ ಆ ಬಿಹೇವಿಯರ್ನು ಮಾಡಬಾರ್ದಾಗಿತ್ತು. ಅವ್ರೇನಂತಾರೆ, ಒಂದು ಪ್ರೊಟೆಕ್ಷನ್ಗೋಸ್ಕರ ನಾವೇನ್ ಮಾಡಿದ್ವಿ, ಎಲ್ಲಾ ಕಡೆ ಕರ್ಕೊಂಡು ತಿರುಗಾಡಿದ್ವಿ ಅಂತಾರೆ. ನಾನು ಅಂತೀನಿ ಅದು ಬೆಳಗಾವದಲ್ಲಿ ತಮಗೆಲ್ಲ ಗೊತ್ತದ, ಒಂದು ಪೊಲೀಸ್ ಟ್ರೈನಿಂಗ್ ಸೆಂಟರ್ನು ಇದೆ ಅಲ್ಲಿ, ಫ್ಲೈಟ್ ಅಲ್ಲಿ ಅವ್ರಾದ್ರೂ ಇಟ್ಟಿದ್ರು ಅಂತಂದ್ರೆ ಅದೊಂದು ಪ್ರೊಟೆಕ್ಷನ್ ಆಗ್ತಿತ್ತು. ಅವ್ರು 500ರಿಂದ 600 ಕಿಲೋಮೀಟರ್ ಒಳಗೂ ಕರ್ಕೊಂಡು ತಿರುಗಾಡಿ ಅವ್ರಿಗೆ ಎಲ್ಲೆಲ್ಲೋ ಏನೇನೋ ಒಂದು ತೊಂದರೆ ಅಂತ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಸಂಶಯ ಬರ್ತೈತಿ, ಇದೊಂದೇನೋ ಕುತಂತ್ರ ಇತ್ತು ಏನೋ ಅಂತ ಅನ್ನೋದು ಒಂದು ಸಂಶಯ ಕೂಡ ನಮ್ಗೆ ಬರ್ತೈತೆ. ಅದರಲ್ಲಿ ಮಾತಿಲ್ಲ. ಯಾಕಂತಂದ್ರೆ ಅವರಿಗೆಲ್ಲ ಒಂದು ಇಂಜುರಿ ಆಗಿತ್ತು, ಬ್ಲಡ್ ಬರ್ತಾ ಇತ್ತು, ಎಲ್ಲೋ ಕಬ್ಬಿನ ಇದ್ರಾಗ ಹೋಯ್ತು ಅಂತಂತಂದ್ರೆ ಅದು ಯಾಕಂತಂದ್ರೆ ಅದು ಅರ್ಥ ಇಲ್ಲ ಅದಕ್ಕೆ. ನಿಮ್ಗೆ ಆಯ್ತಲ್ಲಪ್ಪ ಅವ್ರು ತಪ್ಪು ಮಾಡಿದಾರೆ, ಅವ್ರಿಗೆ ಹಂಗಾಗಿದ್ದಿಲ್ಲ, ತಾವು ಇಟ್ಕೋಬೇಕಾಯ್ತು, ಎಲ್ಲ ಕಸ್ಟಡಿಯಲ್ಲಿ ಇಡ್ಬೇಕಾಯ್ತು, ಜೈಲಲ್ಲಿ ಇಡ್ಬೇಕಾಯ್ತು. ಅದನ್ನೆಲ್ಲ ಬಿಟ್ಟು ನೀವು ಊರೆಲ್ಲ ತಿರುಗಿಸ್ತೀನಿ, ಅದು 600 ಕಿಲೋಮೀಟರ್ವರೆಗೂ ಒಂದು ಊಟ ಇಲ್ಲ ನೀರಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿತ್ತು ಅಂತಂತಂದ್ರೆ ಅದೆಲ್ಲ ತಪ್ಪು ಅಂತ ನಾನು ಹೇಳ್ತೇನೆ.
ಮೇಡಮ್, ಈಗಿನ ಪರಿಸ್ಥಿತಿಯಲ್ಲಿ ಮಹಿಳೆಯರಿಗೆ ರಾಜಕಾರಣ ಸೂಕ್ತನಾ ರೀ ಮೇಡಮ್?
ಸೂಕ್ತ ಅನ್ನೋದಕ್ಕಿಂತ ಅವಶ್ಯಕತೆ.
ಹಾಂ ರೀ.
ಯಾಕಂತಂದ್ರೆ ನೋಡ್ರಿ, ರಾಜಕಾರಣ ನನಗನ್ಸೋ ಮಟ್ಟಿಗೆ ಎಲ್ಲರೂ ಅಂತಾರೆ ಹೆಣ್ಮಕ್ಳು ರಾಜಕೀಯಕ್ಕೆ ಬರಬಾರ್ದು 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 ಅಂತ. ಆದರೆ ರಾಜಕಾರಣಕ್ಕೆ ಬಂದ ಮೇಲೇನೆ ಜಗತ್ತೇನು ಅಂತ ನಮ್ಗೆ ಗೊತ್ತಾಗುತ್ತೆ. ಒಂದು ಬದುಕಬೇಕಾಗಿತ್ತು. ಈಗ ಯಾಕಂತೀನಿ ಅಂತ ಕೇಳಿ, ಸ್ವಲ್ಪ ಒಂದೇ ಎಕ್ಸಾಂಪಲ್. ಈಗ ನೋಡ್ರಿ, ಮೊನ್ನೆ ಜೇವರ್ಗಿ ಒಂದು ಇನ್ಸಿಡೆನ್ಸ್ ಆಯ್ತು. ಆ ಹೆಣ್ಮಗ್ಳು ಬರೀ ಒಂದು ಅಡಿಗೆ ಮನೆಗೆ ಮಾತ್ರ ಸೀಮಿತ ಆಗಿದ್ಲು. ಪಾಪ ಅವಳಿಗೆ ಏನೂ ಗೊತ್ತಿರ್ಲಿಲ್ಲ. ಎಲ್ಲಿ ತನಕ ಗೊತ್ತಿದ್ದಿಲ್ಲ ಅಂತಂದ್ರೆ ತನ್ನ ಮಗಳದ್ದು ಈ ಥರ ಆದಾಗ ಯಾವ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗ್ಬೇಕಂತ ಅನ್ನೋದು ನಾಲೆಜ್ ಇರಲಿಲ್ಲ. ಅಟ್ಲೀಸ್ಟ್ ಒಂದು ಕಾಮನ್ ನಾಲೆಜ್ ಅಂತೂ ಎಲ್ರಿಗೂ ಇರಲೇಬೇಕು. ಸೊ ರಾಜಕಾರಣ ಒಂದೇ ಅಂತ ನಾನು ಅನ್ನಂಗಿಲ್ಲ, ರಾಜಕಾರಣ ಆಗಲಿ ಸೋಷಿಯಲ್ ಆಕ್ಟಿವಿಟೀಸ್ಗಳಾಗಲಿ ಅಟ್ಲೀಸ್ಟ್ ನಮ್ದು ಒಂದು ದಿವಸದಲ್ಲಿ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಆದರೂ ನಾವು ಸೋಷಿಯಲ್ ವರ್ಕಕ್ಕಾಗಲಿ ರಾಜಕಾರಣಕ್ಕಾಗಲಿ, ರಾಜಕಾರಣನೂ ಒಂಥರ ಸೋಷಿಯಲ್ ವರ್ಕೇ ಅದು, ಆದರೆ ಅದಕ್ಕೊಂದು ಪಕ್ಷ ಅಂತ ಅಂತಾರೆ ಅಷ್ಟೇ. ಹಿಂಗಾಗಿ ಅದು ಒಂದು ಆಕ್ಟಿವಿಟೀಸ್ ಮಾತ್ರ ಖಂಡಿತವಾಗಿ ಮಹಿಳೆಯರಿಗೆ ಇರಲೇಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗತ್ತೆ ರೀ ಮುಂದೆ ಜೀವನ ಮಾಡೋದು.
ಮೇಡಮ್, ಈಗಾಗಲೇ ದೇಶದಾದ್ಯಂತ ಅತ್ಯಾಚಾರ ಪ್ರಕರಣಗಳು ಹೆಚ್ಚಿಗಾಲತ್ತವ್ರಿ ಮೇಡಮ್.
ಹ್ಞೂ
ಅಂಥವ್ರು ಅತ್ಯಾಚಾರ ಮಾಡಿದಂಥ ಆರೋಪಿಗಳಿಗಾಗಲಿ ನೀವು ಏನು ಕಠಿಣ ಕ್ರಮಗಳು ಜಾರಿಗೊಳಿಸ್ಬೇಕಂತ ನೀವು ಸರ್ಕಾರದ ಬಳಿ ಮನವಿ ಮಾಡ್ತೀರಿ ಮೇಡಮ್?
ಹ್ಞೂ ನೋಡ್ರಿ, ಈಗಾಗಲೇ ಸರ್ಕಾರದವರು ಮೊನ್ನೆ ಜೂನ್ಲಿಂದ ಕೆಲವೊಂದು ಆ್ಯಕ್ಟ್ಗಳನ್ನು ತುಂಬ ಚೇಂಜ್ ಮಾಡಿದ್ದಾರೆ. ಈಗ ಕಾನೂನಾತ್ಮಕವಾಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ಆದ್ರೂ ಏನೇ ನೋಡ್ರಿ, ನಮ್ಮ ಸಂವಿಧಾನದೊಳಗೆ ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಮೂರು ಬಂದಾಗ ನ್ಯಾಯಾಂಗನೂ ಇವೆರಡನ್ನ ಬ್ಯಾಲೆನ್ಸ್ ಮಾಡಿನೇ ಒಂದು ರಚನೆ ಒಂದು ವಿಷಯ ರಚನೆ ಮಾಡ್ಬೇಕಾಗತ್ತೆ. ಈಗಾಗಲೇ ನನಗನ್ಸೋ ಮಟ್ಟಿಗೆ 90% ಏನು ಟೈಟ್ ಆ್ಯಕ್ಟ್ಗಳು ತರಬೇಕು ಎಲ್ಲ ಆ್ಯಕ್ಟ್ಗಳನ್ನು ತಂದಿದ್ದಾರೆ. ಈಗ ನೋಡ್ರಿ, ಮೊನ್ನೆನೇ ಒಂದು ಯಾವುದೋ ಒಂದು ಪ್ರಕರಣದಲ್ಲಿ ನಾನು ಪೇಪರಲ್ಲಿ ಓದ್ತಾ ಇದ್ದೆ, ಇದೇ ಒಂದು ಇನ್ಸಿಡೆನ್ಸಲ್ಲಿ ಅವನಿಗೆ 30,000 ದುಡ್ಡು ದಂಡ ಮತ್ತು 30 ವರ್ಷಗಳ ಜೈಲ ಹಾಕಿದಂತಲ್ಲ ಆಯ್ತಲ್ಲ, ಅವ್ರ ಜೀವಮಾನನೇ ಹೋಯ್ತಲ್ಲ. ಹಿಂಗಾಗಿ ಆ ವಿಷಯದಲ್ಲೇ ಸರ್ಕಾರಕ್ಕೆ ಇದು ನ್ಯಾಯಾಂಗಕ್ಕೆ ನಾವು ಇದು ಮಾಡೋದ್ರೆ, ಆದರೆ ಸ್ವಲ್ಪ ನನಗನ್ಸೋ ಮಟ್ಟಿಗೆ ಪೊಲೀಸ್ ಇಲಾಖೆಗಳಿಗೆ ಕೆಲವೊಂದು ಲಿಮಿಟ್ಸ್ಗಳನ್ನ ಅವರಿಗೆ ಕೊಟ್ಟಿದ್ದೇ ಆಯಿತು ಅಂತಂದ್ರೆ ಸ್ವಲ್ಪ ಏನು ಆಗ್ತಿರ್ತಾವಲ್ಲ ಅದು ಸ್ವಲ್ಪ ಕಮ್ಮಿ ಮಾಡೋಕೆ ಅವಕಾಶ ಆಗ್ತೈತೇನೋ ಅಂತ ಅನ್ನೋದು ಒಂದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇನ್ನೂ ಯಾಕಂದ್ರೆ ನೋಡ್ರಿ, ಈಗ ತುಡುಗು ಮಾಡಿರ್ತಾರೆ, ತುಡುಗು ಮಾಡಿದವನಿಗೆ ಕರ್ಕೊಂಡು ಬಂದು ಜೈಲಲ್ಲಿ ಅವನಿಗೆ ಪ್ರೊಟೆಕ್ಷನ್ ಕೊಟ್ಟು ಕೋರ್ಟಿಗೆ ಕೊಡ್ರಿ ಅಂತಾರೆ. ನಾವೇನಂತೀವಿ, ಸ್ವಲ್ಪ ಅವ್ರಿಗೆ ಏನಾದ್ರು ಫ್ರೆಂಡ್ ಒಂದು ಏನಾದ್ರು ಫ್ರೆಂಡ್ ಕೊಟ್ಟಿದ್ರಿ ಅಂತಂದ್ರೆ ಸ್ವಲ್ಪ ಅಲ್ಲೇ ಏನೋ ಅವನಿಗೆ ಬಗ್ಗಿಸ್ಬೋದೇನೋ ಅಂತ ಅನ್ನೋದು ಒಂದು ನಂದು ವಿಚಾರ ಅಷ್ಟೆ.